ಹಾಯ್.
ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೇನೆ ನೋಡ್ರಿ. ಈಗ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ಇವತ್ತು ಸೋಮವಾರ ರೀ ಸ್ನೇಹಿತರೆ. ಸೋಮವಾರದ ಒಂದು 10 ಗಂಟೆ ಆಗೈತಿ ಟೈಮ್. ಮಗಳದ ಕಾಲೇಜ್ ಇತ್ತು, ಕಾಲೇಜಿಗೆ ಹೋಗ್ಯಾಳ. ಹಾಗೆ ಕಾವೇರಿದು ಡ್ಯೂಟಿ ಇತ್ತು, ಡ್ಯೂಟಿಗೆ ಹೋಗ್ಯಾಳ. ತಂಗಿದ ನಿನ್ನೆಯಿಂದ ನೈಟ್ ಶಿಫ್ಟ್, ಸೊ ಇನ್ನೇನು ಆಕಿ ಬರೋ ಟೈಮ್. ತಂಗಿ ಡ್ಯೂಟಿ ಮುಗಿಸ್ಕೊಂಡು ನಮ್ಮದೆಲ್ಲ ಆಯಿತು, ಟಿಫನ್ ಆಯಿತು, ಮಕ್ಕಳಿಗೆ ಬಾಕ್ಸಿಗೆ ಮಾಡಿಕೊಟ್ಟೆ, ಚಿತ್ರಾನ್ನ ಮಾಡಿದೆ ಇವತ್ತು ಅವರಿಗೆ ಬಾಕ್ಸಿಗೆ. ಆಮೇಲೆ ಏನೈತಿ ಸ್ನಾನ ಆಯಿತು, ಎಲ್ಲರದು ಸ್ನಾನ ಆಯಿತು, ಟಿಫನ್ ಆಯಿತು, ಎಲ್ಲ ಮನೆ ಕ್ಲೀನ್ ಆಯಿತು, ಪೂಜೆ ಆಯಿತು, ಎಲ್ಲ ಆಯಿತು. ಈಗ ಈಕೆ ಬಂದಾಳ ನೋಡ್ರಿ, ಕಿತ್ವಿ ಸಂಗಿ ಬಂದಾಳು. ಈಗೇನೈತಿ ನಮ್ಮ ಮನೆಗೆ ಹೊಂಟೇನ್ರಿ. ಒಂದು 5-6 ದಿವಸ ಆಗಿತ್ತು ಬಂದು, ಈಗ ಮನೆಗೆ ಹೋಗ್ತಾ ಇದ್ದೀನಿ.
ಅದಕ್ಕಿಂತ ಮುಂಚೆ ಸ್ನೇಹಿತರೆ, ನಿನ್ನೆ ದಿವಸ ಅಂದ್ರೆ ಅಕ್ಟೋಬರ್ 5ನೇ ತಾರೀಕದ್ದು ಕೆಲವೊಂದು ಕ್ಲಿಪ್ಪಿಂಗ್ಸ್ ಅದಾವ. ಏನು ವಿಶೇಷ ಇತ್ತಪ್ಪ ಅಂತಂದ್ರೆ ಕಾವೇರಿಯ ಬರ್ತ್ಡೇ ಇತ್ತು. ಸೊ ಅದೊಂಚೂರು ಕ್ಲಿಪ್ಪಿಂಗ್ಸ್ ಐತಿ, ಅದನ್ನು ನೋಡ್ಕೊಂಡು ಬರ್ರಿ. ನಂತರ ಅಕ್ಟೋಬರ್ 6ನೇ ತಾರೀಕು ಸೋಮವಾರದ ಬ್ಲಾಗ್ನ ಕಂಟಿನ್ಯೂ ಆಗಿ ತೊಗೊಳ್ತೀನಿ ಸ್ನೇಹಿತರೆ.
ಅಕ್ಟೋಬರ್ 5ನೇ ತಾರೀಕು ಭಾನುವಾರ ಬಂದಿತ್ತು. ಭಾನುವಾರ ಅಂದಮೇಲೆ ಎಲ್ಲರೂ ಆರಾಮಾಗಿ ಎದ್ದರು. ಮಗಳಿಗೂ ರಜೆ, ತಂಗಿದು ನೈಟ್ ಶಿಫ್ಟ್ ಐತ್ರಿ. ಹೀಗಾಗಿ ಇವತ್ತು ಲೇಟಾಗೆ ಎದ್ವಿ ಎಲ್ಲರೂ. ಎದ್ದಾದ ನಂತರ ನಾನು ಫಸ್ಟ್ ಎದ್ದಿದ್ದೆ. ಎದ್ದು ಟಿಫನಿಗೆಲ್ಲ ಪ್ರಿಪೇರ್ ಮಾಡಿದ್ದೆ, ಯಾಕಂದ್ರೆ ಕಾವೇರಿಗೆ ರಜೆ ಇರಲಿಲ್ಲ. ಬೆಳಗ್ಗೆ ಎದ್ದು ಕಾವೇರಿಗೆಲ್ಲ ವಿಶ್ ಮಾಡಿದ್ವಿ. ಯಾಕಂದ್ರೆ ಕೂಡ ಸ್ನಾನ ಮಾಡಿ ನಮ್ಮದೆಲ್ಲ ಆಶೀರ್ವಾದ ತೊಗೊಂಡ್ಲು, ಎಲ್ಲ ಆಗಿತ್ತು. ಬಟ್ ಅದನ್ನೇನು ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, because ಮಗಳು ಮತ್ತು ಮಗ ಇಬ್ಬರು ಮಲಗಿದ್ರು. ಮತ್ತು ಆಕೆ ಡ್ಯೂಟಿಗೆ ಹೋದ್ಲ ರೀ ಕಾವೇರಿ, ಟಿಫನ್ ಮಾಡ್ಕೊಂಡು ಹೋದ್ಲ ಡ್ಯೂಟಿಗೆ. ಈಗ ಅತ್ತೆಯವ್ರದ್ದು ಸ್ನಾನ ಆಯಿತು, ಮಗಳದಾಯಿತು ಸ್ನಾನ. ಟಿಫನ್ ಹಾಕಿ ಕೊಡಾಕತ್ತೀನಿ ನೋಡ್ರಿ ಬಿಸಿ ಬಿಸಿಯಾಗಿ. ಏನು ವಿಶೇಷ ಅಂದ್ರೆ ಇದು ಮೊನ್ನೆ ದೋಸೆ ತವಾ ನಾನು ಪಳಗಿಸಿದ್ದೆ, ನಿಮ್ಗೆ ಶೇರ್ ಮಾಡಿದ್ದೆ ನಾನು ಯಾವ ರೀತಿ ಪಳಗಿಸೋದು ಅಂಥೇಳಿ. ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗೈತೆ ರೀ ದೋಸೆ ತವಾ, ಒಂಥರ ನಾನ್ ಸ್ಟಿಕ್ ಥರ ರೆಡಿ ಆಗೈತೆ ನೋಡ್ರಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ದೋಸೆ ಹೇಳಾಕತ್ತಾವು. ಅದು ಕೂಡ ಗೋಧಿ ಹಿಟ್ಟಿನ ದೋಸೆ ರೀ. ಮಸ್ತ್ ಅಂದ್ರೆ ಮಸ್ತ್ ಬರಾಕತ್ತಿದ್ವು. ನಾನು ಅದ ಟೇಸ್ಟ್ ಮಾಡಿದೆ, ಯಾಕಂದ್ರೆ ನಾನು ಇನ್ನು ಮತ್ತೆ ಮನೆಗೆ ಹೋದೆ ಅಂದರೆ ತಂಗಿಗೆ ಇದೆಲ್ಲ ಗೊತ್ತಾಗಂಗಿಲ್ಲ ರೀ. ಗೊತ್ತಾಗ್ಲಾರ್ದಕ್ಕೆ ಹಂಗೆ ಇಟ್ಬಿಟ್ಟಿದ್ಲಕ್ಕಿ ತವಾ ಅದನ್ನು. ಅದಕ್ಕೆ ಮತ್ತು ನಾನು ಮಾಡೀನಿ, ಮತ್ತು ರೆಡಿ ಆಗೈತೆನೇ ಇಲ್ಲ, ಸರಿ ಆಗೈತೆ ಇಲ್ಲ ತವಾ ಅಂತ ಚೆಕ್ ಮಾಡೋದಿತ್ತು, ಅದಕ್ಕೋಸ್ಕರನೂ ಆಯಿತು. ಆಮೇಲೆ ಟಿಫನ್ ಏನು ಮಾಡೋದಪ್ಪ, ಸಂಡೇ ಬೇರೆ ಇತ್ತು. ಉಪ್ಪಿಟ್ಟು ಅವಲಕ್ಕಿ ಅಂದ್ರೆ ಮಕ್ಕಳು ಒಲ್ಲೆ ಅಂತಾರೆ, ಬಿಟ್ಟರೆ ಮ್ಯಾಗಿ ಕೇಳ್ತಾರೆ. ಮ್ಯಾಗಿ ಪದೇ ಪದೇ ಚಲೋನೂ ಅಲ್ಲಲ್ರಿ. ಹೀಗಾಗಿ ಇವತ್ತು ನಾನು ದೋಸೆ, ಈ ದೋಸೆನ ಭಾಳ ಇಷ್ಟಪಟ್ಟು ತಿಂತಾರೆ ಮಕ್ಕಳಾಗಿರ್ಬೋದು, ನಮಗೂ ಕೂಡ ಇಷ್ಟ. ಅಕ್ಕಿ ದೋಸೆಗಿಂತ ಈ ದೋಸೆ ತುಂಬಾ ಇಷ್ಟ ನಮ್ಗೆ. ಅದಕ್ಕೆ ಇದನ್ನು ಮಾಡಿದೆ. ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡೂ ಸೇರಿಸಿ ನಾನು ದೋಸೆನ ಮಾಡ್ತಾಯಿದ್ದೆ. ಅದ್ರ ಜೊತೆ ಸುಕ್ಕ ಆಲೂ ಬಾಜಿ ಮಾಡಿದ್ದೆ. ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬೇಕಿದ್ದರೆ ಈರುಳ್ಳಿ ಪಲ್ಯನೂ ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರ್ತೈತಿ ಸ್ನೇಹಿತರೆ. ಟ್ರೈ ಮಾಡಿರಿ ನೀವು. ಎಲ್ಲರದು ಟಿಫನ್ ಆಯಿತು. ಈಗ ಅತ್ತೆಯವ್ರು ಈಗ ಸ್ನಾನ ಮಾಡ್ಕೊಂಬಂದಾರ. ಈಗ ಅವ್ರಿಗೆ ಹಾಕಿಕೊಟ್ಟು ನಾನು ಹಾಕ್ಕೊಂಡ್ರೆ ಎಲ್ಲರದು ಮುಗ್ದಂಗೆ ರೀ. ಮತ್ತೇನೈತಿ, ಸಾಯಂಕಾಲ ಸಿಂಪಲ್ ಆದ ಸೆಲೆಬ್ರೇಷನ್ ನಡೀತು. ಯಾಕಂದರೆ ಇದು ಇಷ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ನಾನು ಮಾರ್ನಿಂಗ್. ಸಾಯಂಕಾಲ ಏನೈತಿ ಒಂದು ಕೇಕನ್ನು ತರಿಸಿದ್ವಿ, ಪುಟಾಣಿ ಕೇಕ್ ತರಿಸಿದ್ವಿ.
ಅಷ್ಟೇನು ಗ್ರ್ಯಾಂಡ್ ಅಂತೇನಿಲ್ಲ, ನಾವು ಅಷ್ಟು ಸಿಂಪಲ್ಲಾಗಿ ಕೇಕ್ ಕಟ್ಟಿಂಗ್ ಮಾಡಿದ್ವಿ. ಸೊ ಮಾರ್ನಿಂಗ್ ಹೊಸ ಡ್ರೆಸ್ ಹಾಕ್ಕೊಂಡಿದ್ಲು, ಅದನ್ನು ತೊಗೊಂಡೇನ ಇಲ್ಲ, ಅದನ್ನು ಒಂದು ಸರಿ ಶೇರ್ ಮಾಡ್ತೀನಿ. ಇದು ಮೊನ್ನೆ ತಂಗಿ ತೊಗೊಂಬಂದಿದ್ಲು ಅಂತ ಹೇಳಿದೆ, ಕಾವೇರಿಗೋಸ್ಕರ ಕುರ್ತಿ ಎದಕ್ಕೆ ತಂದಿದ್ಲು ಅಂತ ಹೇಳ್ತೇನೆ ಅಂದಿದ್ದೆ ನಿಮಗೆ. ನೈಟಿ ತರಕ್ಕೆ ಹೋದಾಗ ನೋಡ್ರಿ ನೆನಪಿರ್ಬೋದು ಹೇಳಿದ್ದೆ. ಸೊ ಈ ಒಂದು ಕುರ್ತಿನ ಅವತ್ತನ ತೊಗೊಂಬಂದು ಆಕಿಗೆ ಪ್ರೆಸೆಂಟ್ ಮಾಡಿದ್ಲು ಬರ್ತ್ಡೇದು ಅಂತ ಹೇಳಿ. 2 ಕುರ್ತಿ ಕೊಡಿಸಿದ್ಲು ತಂಗಿ, ಒಂದು ಹಾಕ್ಕೊಂಡ್ಲ ನೋಡ್ರಿ ಈವ್ನಿಂಗ್. ಇನ್ನೊಂದು ಮಾರ್ನಿಂಗ್ ಡ್ರೆಸ್ ಏನೈತಿ ಆಕಿನ ತೊಗೊಂಡಿದ್ಲು, ಮೊನ್ನೆ ಸ್ಯಾಲ್ರಿ ಬಂದಮೇಲೆ ಬರ್ತ್ಡೇಗೆ ಅಂತ ಹೇಳೇನ ಆಕಿನ ತೊಗೊಂಡಿದ್ಲು ಒಂದು ಡ್ರೆಸ್. ಅದನ್ನು ಮಾರ್ನಿಂಗ್ ಡ್ಯೂಟಿಗೆ ಹಾಕ್ಕೊಂಡು ಹೋಗಿದ್ಲು. ಈಗೇನೈತಿ ಸಾಯಂಕಾಲ ಕೇಕ್ ಕಟಿಂಗ್ ಟೈಮಿಗೆ ಇದನ್ನು ಹಾಕ್ಕೊಂಡ್ಲು. ನಾನಂತೂ ಮೊನ್ನೆ ಹಾಸ್ಪಿಟ್ಲಿಗೆ ಹಾಕ್ಕೊಂಡು ಹೋಗಿದ್ನಲ್ಲ ಅದೇ ಡ್ರೆಸ್, ಯಾಕಂದ್ರೆ ನಾ ಇಲ್ಲಿ ಡ್ರೆಸ್ ತೊಗೊಂಡು ಬಂದಿದ್ದಿಲ್ಲ ರೀ ಜಾಸ್ತಿ ತಂಗಿ ಮನೆಗೆ ಅದನ್ನೆಲ್ಲ, ಹೀಗಾಗಿ ಅದನ್ನ ಹಾಕ್ಕೊಂಡೆ. ಮತ್ತು ಉಷಾ ಅಷ್ಟ ಬಂದಿದ್ಲು, ಅವ್ವರದು ಯಾರು ಬರಲಿಲ್ಲ. ಉಷಾ ಹುಡುಗನ ಕರ್ಕೊಂಡು ಬಂದಿದ್ಲು, ತನು ಅಂತೂ ಇಲ್ಲೇ ಇದ್ಲು. ಸೊ ನಮ್ದು ಅಷ್ಟು ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು ರೀ ಸ್ನೇಹಿತರೆ. ಸೊ ಎಲ್ಲರೂ ಆಲ್ರೆಡಿ ವಿಶ್ ಮಾಡಿರಿ, ಆಶೀರ್ವಾದ ಕೂಡ ಮಾಡಿರಿ, ಆಕಿಗೆಲ್ಲ ಬ್ಲೆಸ್ಸಿಂಗ್ಸ್ ಕೊಟ್ಟಿರಿ, ಗುಡ್ ವಿಶಸ್ ಕೊಟ್ಟಿರಿ. ಸೊ ಮತ್ತೊಂದು ಸಾರಿ ಇವತ್ತಿನ ಈ ಬ್ಲಾಗ್ ಮುಖಾಂತರ ಮತ್ತೊಂದು ಸಾರಿ ನಾನು ಆಕೆಗೆ wish very happy birthday Kaveri ಅಂತ ಹೇಳ್ತೀನಿ. ನಾನೆಲ್ಲ ಪ್ರೀತಿ ಸ್ನೇಹಿತರು, ನೀವು ಕೂಡ ಆಶೀರ್ವಾದ ಮಾಡಿ ಪ್ರೀತಿಯನ್ನು ಕೊಡ್ರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಬರ್ರಿ ಮ್ಯೂಸಿಕ್ ಜೊತೆಗೆ ವಿಡಿಯೋನ ಕಂಟಿನ್ಯೂ ಮಾಡೋಣಂತ ಸ್ನೇಹಿತರೆ.
Happy birthday to you.
ಕಷ್ಟಪಟ್ಟು ಹಚ್ಚಿದೆ ನಾನು.
Happy birthday to you. Happy birthday to you.
Happy.
Birthday to you.
ಬಿಡ್ತಾನಿ ಚಾಕು, ಅದನ್ನ ಚಾಕು ಬಿಡು ಕೈಯಾಗ.
ಕೈಯಾಗ ಬಿಡವ ಅದನ್ನ, ಅದು ಮತ್ತೆ ಎಲ್ಲಾರ ಇಟ್ಟು ನೀನು
हो मम्मी लेकर क्या मैं लेका तू
ಫೋಟೋ ಅದ್ರಾಗ ತೆಗಿ.
ಉದ್ದಿಲ್ಲ, ಅಡ್ಡಿಲ್ಲ, ಅಡ್ಡ ವಿಡಿಯೋ ಆಗುದಿಲ್ಲ ಅಂತೀರ, ಫೋಟೋ ಆಗುದಿಲ್ಲ ಅಂದ್ರೆ ಅಡ್ಡ ಎಲ್ಲ.
ನಿಂದಿರಿ ಸ್ವಲ್ಪ ಫೋಟೋ ತೆಗಿ ಮಟ.
ಹಂಗ ಯಾಕೆ ತುರುಕ್ ಬಂದ್ಬಿಟ್ರೆ ನಾ ಯಾವ ತೆಗಿಬೇಕು ಫೋಟೋ?
ಆಕೆ ತಿನ್ನಿಸ್ ತನಗ. ತಕೋತಾನ ಬೇಕಂದ್ರ ಅದ್ರಾಗ ಸರಿ ತಕೋ.
ಮಮ್ಮಿಗ್ ಮಮ್ಮಿ ಇಲ್ಲಿ ತೆಗಿ ಒಂದ್ ಫೋಟೋ, ಉದ್ದಾಗ ತೆಗಿ. ಮಾಮ
ಸುಮ್ ಕುಂದ್ರಾಗ ಅಲ್ಲಿ ಕುತ್ಕೊಂತೀನಿ. ಕೆಳಗ್ ಕುಂದ್ರ. ಅಮ್ಮ ಬರ್ತೈತಿ, ಕೆಳಗ್ ಕುಂತ್ಕೊಂತೀನಿ. ಅಲ್ಲೇ ತಿನ್.
ಅವ್ ನಾಷ್ಟಾದು ಅಲ್ಲ, ಆ ಬಾಕ್ಸ್ ತೆಗಿ.
Wish happy birthday.
ಓ.
ಇಲ್ಲ ಸರಿ ಕೈ.
Wish happy birthday.
Open ಮಾಡಕ.
ಹಿಂಗ್ ಲೈಕ್ ಆಕತಿಲ್ಲ ಗೊತ್ತಿಲ್ಲ.
ಹಾ.
ಮತ್ತು ನಾನು ಒಂದು ಡ್ರೆಸ್ ಮಟ್ರಿಯಲ್ ತರಿಸಿದ್ದೆ ಕಾವೇರಿಗೋಸ್ಕರ. ಹೇಳಿದ್ದೆ ಕಾವೇರಿಗೂ ತರ್ಸೇನಿ, ಅದನ್ನು ತೋರಿಸ್ತೇನೆ ಅಂತ ಇದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೆ ಶಾಪಿಂಗ್ ಬ್ಲಾಗ್ನ ಎಲ್ಲ, ನನ್ನ ನೈಟಿ ನನ್ನ ಟಾಪ್ಸು ತೋರಿಸಿದಾಗ. ಸೊ ಇದನ್ನು ತರಿಸಿಟ್ಟಿದ್ದೆ, ಬಟ್ ಅವಾಗ ತೋರಿಸಿದ್ರೆ ಆಕೆಗೆ ಗೊತ್ತಾಗ್ತಿತ್ತು ಅಂತ ಹೇಳಿ ತೋರಿಸಿರಲಿಲ್ಲ. ಇವಾಗ ಸರ್ಪ್ರೈಸ್ ಆಗಿ ಆಕೆಗೆ ಡ್ರೆಸ್ ಮಟೀರಿಯಲ್ನ ಗಿಫ್ಟ್ ಕೊಟ್ಟೆ. ಹಾಗೆ ಉಷಾ ಬಂದಿದ್ಲು, ಉಷಾ ಕೂಡ ಕ್ಯಾಶ್ ಕೊಟ್ಲು, ನಿನಗೇನು ಬೇಕು ನೀನ ತಗೊಳ್ವಾ ಅಂತ ಹೇಳಿ ಕ್ಯಾಶ ಕೊಟ್ಲು. ಮತ್ತು ತಂಗಿ ಅಂತ ಆಲ್ರೆಡಿ 2 ಕುರ್ತಿ ಕೊಡ್ಸಾಳ ಅಂತಲೂ ಹೇಳಿದೆ. ಸೊ ಇಷ್ಟ ಆಕಿದ್ದು ಬರ್ತ್ಡೇ ಗಿಫ್ಟ್ಸ್ ಆಯಿತು. ಈಗ ಅವ್ರ ಕಾಕ ಮತ್ತು ಎಲ್ಲರೂ ತಿನ್ನಿಸ್ತಾರೆ ನೋಡ್ರಿ ಕೇಕ. ತಂಗಿನೂ ಡ್ರೆಸ್ ಮಟೀರಿಯಲ್ ಇಷ್ಟಪಟ್ಲ, ಚೆನ್ನಾಗೈತಿ, ಕಾಟನ್ ಐತಿ, ಮತ್ತು ಏನಪ್ಪ ಅಂದ್ರೆ ಲೈಟ್ ಕಲರ್ ಒಳಗೆ ಚೆನ್ನಾಗೈತಿ, ಸಿಂಪ್ಲಿ ಸೂಪರ್ ಮಸ್ತ್ ಐತೆ ಅಂತಂದ್ಲ. ಖುಷಿ ಆಯ್ತು ನನಗೆ, ಎಲ್ಲರಿಗೂ ಇಷ್ಟ ಆಕೈತಿಲ್ಲ ಅಂಥೇಳಿ. ಅದೊಂದು ಖುಷಿನೇ ಬೇರೆ ಇರ್ತೈತಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ. ಮತ್ತು ಅಪ್ಪಾಜಿ ಆರಾಮಿದ್ದಾರ್ರಿ, ಅಪ್ಪಾಜಿದ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ಏನಿಲ್ಲ, ಇನ್ನೊಂದು 2 ದಿವಸ ಅದು ಕಫದ ರಿಲೇಟೆಡನ್ನ ಅವರಿಗೆ ಇನ್ನೊಂದು 2 ದಿವಸ ಇಟ್ಕೊಳ್ತೀನಿ ಅಂತಂದಾರ. ಎಲ್ಲ ಚೆನ್ನಾಗಿ ನೆಬ್ಲೈಸೇಷನು ಮತ್ತು ಏನು ಮೆಡಿಸಿನ್ಸ್ ಇರ್ತಾವಲ್ರಿ ಅದನ್ನೆಲ್ಲ ಇದನ್ನು ಮಾಡಿಕೊಂಡು ನಂತರ ಡಿಸ್ಚಾರ್ಜ್ ಮಾಡೋಣ ಅಂತ ಹೇಳ್ಯಾರ್ರಿ ಸ್ನೇಹಿತರೆ. ಮತ್ತು ತಮ್ಮಂದು ESI ಸಲುವಾಗಿ ಇನ್ನೂ ಕೂಡ ಗುದ್ದಾಡಕತ್ತಾರು, ಯಾಕಂದ್ರೆ ಅವನು ಈಗ ಹೊಸದಾಗಿ ಜಾಯ್ನ್ ಆಗ್ಯಾನ, ಇನ್ನೂ ಒಂದು 2 ಇಯರ್ಸ್ ಆಗಿಲ್ಲ. ಈಗ ಅಡ್ಮಿಟಿಗೆಲ್ಲ ಅಂದ್ರೆ ಫ್ಯಾಮ್ಲಿಗೆ 2 ಇಯರ್ಸ್ ಕಂಪ್ಲೀಟ್ ಆಗ್ಬೇಕಂತ ಹೇಳಿ ಏನೋ ರೂಲ್ಸ್ ಐತಂತ ESIದು. ಸೊ ಅದರದ್ದೆಲ್ಲ ಸ್ವಲ್ಪ ಗುದ್ದಾಡಕತ್ತಾರ, ಆಗ್ತೈತಿ ಇಲ್ಲೋ ಗೊತ್ತಿಲ್ಲ, ಮಾಡೋ ಪ್ರಯತ್ನ ಅಂತೂ ಮಾಡಕತ್ತಾರ ಸ್ನೇಹಿತರ. ಆಯಿತು ESI through, ಇಲ್ಲಾಂದ್ರೆ ಕ್ಯಾಶ್ ಪೇಮೆಂಟ್ ಮಾಡಿ ನಾವು ಬಿಲ್ ಪೇ ಮಾಡಬೇಕಾಗ್ತೈತಿ. ಸೊ ನೋಡೋಣಂತ ಏನಾಗ್ತೈತಿ ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಮತ್ತು ಇಲ್ಲಿ ಬಂದ್ರೆ ಸ್ನ್ಯಾಕ್ಸಿಗೆ ತಂಗಿ ಕೇಕ್ ಜೊತೆಗೆ ಆಲೂ ಚಿಪ್ಸ್ ತೊಗೊಂಡು ಬಂದಿದ್ಲು. ನಾನು ಬನಾನಾ ಚಿಪ್ಸ್ ತರಿಸಿಟ್ಟಿದ್ದೆ ಆಲ್ರೆಡಿ. ನನಗೆ ಬನಾನಾ ಚಿಪ್ಸ್ ಅಂದ್ರೆ ತುಂಬಾ ಇಷ್ಟ, ನಮ್ಮ ತನೂ ಇಷ್ಟಪಡ್ತಾಳೆ. ಸೊ ಅದೊಂಚೂರು ಅದೊಂಚೂರು ಹಾಕಿ ಈಗ ಪೇಸ್ಟ್ರಿ ಕೇಕು ಗೊತ್ತಲ್ಲ, ಪೇಸ್ಟ್ರಿ ಕೇಕ್ ಭಾಳ ತನಕ ಇಡೋಕ್ಕೂ ಆಗಂಗಿಲ್ಲ, ಹೀಗಾಗಿ ಕೇಕ್ ಪೀಸ್ನು ಎಲ್ಲರಿಗೆ ಹಾಕಿ ಉಳ್ದಿದ್ದ ಕೇಕ್ನ ಅವ್ರ ಮನೆ ಕಡೆ ಕೊಟ್ಟು ಕಳ್ಸೋದು ಅಂತ ಹೇಳಿ. ಅವ್ವ, ದೊಡ್ಡವ್ವ, ಕಾಕ ಅವರು ಎಲ್ಲರೂ ಕೇಕ್ ತಿಂತಾರಂತ ಹೇಳಿ. ಮತ್ತು ಸಣ್ಣ ತಮ್ಮನೂ ಇದ್ದ, ಯಾಕಂದರೆ ದೊಡ್ಡ ತಮ್ಮ ಹೋಗಿದ್ದ ಹಾಸ್ಪಿಟ್ಲಿಗೆ, ಸಣ್ಣ ತಮ್ಮ ಮನ್ಯಾಗಿದ್ದ. ಸೊ ಎಲ್ಲರಿಗೆ ಅವ್ರಿಗೂ ಕೂಡ ಚಿಪ್ಸು ಕೇಕು ಕೊಟ್ಟು ಕಳಿಸಿದ್ವಿ ಉಷಾ ಕಡೆಗೆ. ಆಮೇಲೆ <laughs> ಈಗ ನೋಡ್ರಿ ನಮ್ದು ಸ್ನ್ಯಾಕ್ಸ್ ಪಾರ್ಟಿ ಚಾಲು ಆಯಿತು. ತಂಗಿದ ಈಗ 7 ಗಂಟೆಗೆ ಡ್ಯೂಟಿ ಐತೆ, ಆಕಿನೂ ಕೂಡ ರೆಡಿ ಆಗ್ಯಾಳ, ಇನ್ನೇನು ಹೊರಡ್ತಾಳೆ ಸ್ನೇಹಿತರೆ. ಊಟಕ್ಕೆ ಏನೈತಿ ಸಿಂಪಲ್ಲಾಗಿ ಏನಾದರೂ ಮಾಡ್ಕೊಂಡ್ರೆ ಆಯಿತು ನಂತರ ಅಂತ ಅಂದ್ಕೊಂಡೇವಿ. ಯಾಕಂದ್ರೆ ಇದನ್ನೆಲ್ಲ ತಿಂದಮೇಲೆ ಕೇಳಿ ಅಡುಗೆ ಮಾಡೋದು ಅಂತ ಹೇಳಿ ಮಾಡಿಟ್ರೆ ಏನು ಇದರೆಲ್ಲ ತಿಂದಿರ್ತಾರಲ್ಲ, ನಾವಲ್ಲ ನೀವಲ್ಲ ಅಂತಾರೆ. ಸೊ ನೋಡೋಣಂತ ಸ್ನೇಹಿತರೆ, ನಾನು ಈ ಥರ ಎಲ್ಲ ಹೇಳ್ಕೊತ ಹೋಗ್ತೇನಲ್ಲ, ಸೊ ವಿಡಿಯೋ ನೋಡೋರಿಗೆ ಕೆಲವೊಬ್ಬರಿಗೆ ಸ್ವಲ್ಪ ಓವರ್ ಮಾತಾಡ್ತೇನೆ ಅಂತ ಅನ್ನಿಸ್ತೈತಂತ, ಅದಕ್ಕೆ ಬೇಡ, ಇಲ್ಲೇ ಸ್ಟಾಪ್ ಮಾಡ್ತೇನೆ ಸ್ನೇಹಿತರೆ, ಮ್ಯೂಸಿಕ್ ಹಾಕ್ತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಹಿಂದಿನ ದಿವಸ ಅಂದ್ರೆ ಅಕ್ಟೋಬರ್ 5ನೇ ತಾರೀಕದ ಲಾಗ್ನ ಶೇರ್ ಮಾಡಿದೆ. ಈಗ ಮತ್ತು ಪ್ರೆಸೆಂಟ್ ಅಕ್ಟೋಬರ್ 6ನೇ ತಾರೀಕಿಗೆ ಬರೋಣ ಅಂತ ನಾನೆಲ್ಲ ರೆಡಿಯಾಗಿ ತಂಗಿದು ವೇಟ್ ಮಾಡ್ತಾ ಕೂತೀನಿ. ಯಾಕಂದ್ರೆ ನೈಟ್ ಡ್ಯೂಟಿಗೆ ಹೋಗಾಳಲ್ರಿ, ಇನ್ನೇನಾಗಿ ಬಂದ ಮೇಲೆ ಮನೆಗೆ ಹೋಗ್ಬೇಕಂತ ಹೇಳಿ.
ಇಲ್ರಿ ಹಬ್ಬದ ಸಲುವಾಗಿ ನೆಕ್ಸ್ಟ್ ವೀಕಲ್ಲಿ ಕಳಿಸ್ತೀನಿ ಅಂತ ಹೇಳಿ ಅವರು ಕೂಡ ಓಕೆ ಅಂದಿದ್ರ. Thank you so much ಅವರಿಗೆ ನನಗೆ ಟೈಮ್ ಕೊಟ್ಟಿದ್ದಕ್ಕೆ. ಯಾಕಂದ್ರೆ ಅಪ್ಪನೂ ಸ್ವಲ್ಪ ಹಾಸ್ಪಿಟ್ಲ್ ಒಳಗಿದ್ರು, ನಡಕ್ಕೆ ಹಬ್ಬನೂ ಬಂತು, ಹೀಗಾಗಿ ಸ್ವಲ್ಪ ಲೇಟ್ ಆಗ್ತೈತಿ, ನೆಕ್ಸ್ಟ್ ವೀಕಲ್ಲಿ ಕಳಿಸ್ತೀನಿ ಅಂದೆ. ಅವರು ಪರವಾಗಿಲ್ಲ ಅಂತ ಹೇಳಿದರು. ಸೊ ಇವತ್ತು ಹೋಗಿ ಫ್ರೆಶ್ ಆಗೆಲ್ಲ ಪ್ರಿಪೇರ್ ಮಾಡಿ ನಾಳೆ ಈವ್ನಿಂಗ್ ಕೊರಿಯರ್ ಹಾಕ್ತೀನಿ. ಎಷ್ಟು ಸಾಧ್ಯ ಅಷ್ಟು ಕೊರಿಯರ್ ಮಾಡ್ತೇನೆ ನಾಳೆ. ಲೋಕಲದ್ದು ಒಂದೆರಡು ಅದಾವು. ಸೊ ಹೀಗಾಗಿ ಅದಕ್ಕೋಸ್ಕರ ಮೇನಾಗಿ ಡ್ರೈ ಫ್ರೂಟ್ಸ್ ಲಡ್ಡುನ ಅದಾವು, ಹಾಗೆ ಕರ್ಚಿಕಾಯಿ ಅಂತ ಹೇಳ್ಬೋದು ಸ್ನೇಹಿತರೆ, ಚಕ್ಲಿ. ಸೊ 3 ಐಟಮ್ಸ್ ಅಂತೂ ಮಾಡಲೇಬೇಕು. ಅದಕ್ಕೋಸ್ಕರ ನಾನು ಕೂಡ ಇಲ್ಲಾಂದ್ರೆ ಅಂದ್ರೆ ಏನೋ ಆರ್ಡರ್ಸ್ ಇರಲಿಲ್ಲಪ್ಪ ಅಂದ್ರೆ ಇನ್ನೊಂದು 2 ದಿವ್ಸ ಇರ್ತಿದ್ದೆ. ಯಾಕಂದ್ರೆ ಮಕ್ಕಳದ ಒಂದೇ ಹಠ ಅಂತ ಹೇಳ್ಬೋದು. ಅದ್ರಾಗ ಮಗಂದು ಇನ್ನೂ 2 ದಿವ್ಸ ರಜೆ ಐತಿ. ಸೊ ನಾನು ಸ್ಕೂಲಿಗೆ ಹೋಗೋ ಮಟ್ಟ ಈರ್ ಈರ್ ಅಂತ ಅವನು ಗಂಟು ಬಿದ್ದಿದ್ದ. ಆದ್ರೆ ಕೆಲಸನೂ ನೋಡ್ಕೊಳ್ಬೇಕಲ್ರಿ ನಂದು ಅದ್ರ ಮೇಲೆನ. ಮತ್ತು ಆರ್ಡರ್ಸ್ ಇದ್ದಾಗ ನಾನು ಕೂಡ ನನಗಿಷ್ಟು ಟೈಮ್ ಕೊಟ್ಟಾರಂದ್ರೆ ನಾನು ಕೂಡ ಮಾಡಿ ಕಳಿಸ್ಕೊಡ್ಬೇಕು. ಅದಕ್ಕೋಸ್ಕರ ಇವತ್ತು ಹೋಗ್ತಾ ಇದ್ದೀನಿ. ಮತ್ತು ನನ್ನ ರುಟೀನ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿ, ಬ್ಯಾಕ್ ಟು ರುಟೀನ್ ಅಂತ ಹೇಳ್ಬೋದು ನಂದು ಕೂಡ ಇನ್ನು. ಅದಕ್ಕೋಸ್ಕರ ಸ್ನಾನ ಆಗೈತಿ, ಅದ ಹೇಳಿದೆ ಟಿಫನ್ ಅದೆಲ್ಲ ಆಗೈತಿ. ತಂಗಿದ ವೇಟ್ ಮಾಡತ್ತೀನಿ, ಆಕಿ ಬಂದಾದ ನಂತರ ಹೇಳಿ ಹೋದ್ರಾಯ್ತು ಅಂತ ಹೇಳಿ. ಸೊ ಇಷ್ಟ ನೋಡ್ರಿ. ಮತ್ತು ಇಲ್ಲಿದ್ರೂ ಜಾಸ್ತಿ ಮನ್ಯಾಗಿಂದ ಏನು ವಿಡಿಯೋ ತೊಗೊಳಕ್ಕೆ ಹೋಗ್ಲಿಲ್ಲ ನಾನು. ಯಾಕಂದ್ರೆ ಮಕ್ಕಳ ಜೊತೆನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ, ಮತ್ತು ಸ್ವಲ್ಪ ಹಾಸ್ಪಿಟ್ಲಿಗೆ ಅದು ಹೋಗೋದಿತ್ತು, ಹಾಸ್ಪಿಟ್ಲಿಗೆಲ್ಲ ಬುತ್ತಿ ಮಾಡಿ ಕಟ್ಟೋದಿತ್ತು. ಇದ್ರೊಳಗೆ ಜಾಸ್ತಿ ವಿಡಿಯೋ ಮಾಡಿಲ್ಲ. ಎಲ್ಲರ ಸಪೋರ್ಟು ಪ್ರೀತಿ ಹಿಂಗೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you so much. ಮತ್ತೆ ಸಿಗ್ತೀನಿ ಸ್ನೇಹಿತರೆ.
ಮಸ್ತ್ ಆಡಕತ್ತೈತಿ.
ಇಲ್ಲೇ ನೋಡ್ರಿ ಲಗೇಜ್ ಇಟ್ಟೀನಿ. ಒಂದು ಬ್ಯಾಗ್ ನಂದು, ಒಂದು ಬ್ಯಾಗ್ ಕಾವೇರಿದು, ಇನ್ನೊಂದು ವೈಟ್ ಬ್ಯಾಗ್ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಚೀಲ ಕಟ್ಟಿದ್ದು. ಅದು ಕೆಲವೊಂದಿಷ್ಟು ಬಟ್ಟೆ ಇದ್ದು ತೊಳೆಯುವ, ಅವನು ಇಲ್ಲೇ ಮಷಿನ್ಗೆ ಹಾಕಿದ್ರ ಅಂತ ತೊಗೊಂಡು ಬಂದ್ಬಿಟ್ಟಿದ್ವಿ. ಮತ್ತು ಉಳಿದು ಬಿಡ್ತಿದ್ವು ಒಂದು ವಾರಗಟ್ಲೆ. ಅದಕ್ಕೋಸ್ಕರ ಬ್ಯಾಡ ಅಂತ ಹೇಳಿ ನಾನು ತರಿಸ್ಕೊಂಡು ಇಲ್ಲೇ ಮಷಿನಿಗೆ ಹಾಕಿದ್ದೆ. ತಂಗಿ ಮನ್ಯಾಗ ಮಷಿನ್ ಐತಲ್ರಿ, ಅವು ಒಣಗ್ಯಾವ, ಅವನು ಪ್ಯಾಕ್ ಮಾಡೀನಿ. ಸೊ ಎಲ್ಲ ಒಟ್ಟಾರೆಯಾಗಿ ಇಟ್ಟೀನಿ. ಈಗ ಮಗ ಬರ್ತಾನ, ಮಗನ ಬಿಟ್ಟು ಬರ್ತಾನ ಸೈಕಲ್ ಮೇಲೆ ಎಲ್ಲ ಲಗೇಜ್ ಇಟ್ಕೊಂಡು. ಕರ್ಯಾಕ ಅವನ ಬಂದಿದ್ದ ನನ್ನ ಮಗನ. ಸೊ ಈಗೂ ಅವನ ಬರ್ತಾನ್ರಿ, ಅವ್ರ ಮನೆಗೆ ಹೋಗ್ಯಾನ. ಇನ್ನೇ ನಾವು ಬಂದಂದ್ರೆ ನಾನು ಕೂಡ ಹೋಗ್ತೇನೆ ನೋಡ್ರಿ ಸ್ನೇಹಿತರೆ. ಲಗೇಜ್ ಕೂಡ ಎಲ್ಲ ಪ್ಯಾಕ್ ಆಗೈತೆ ನೋಡ್ರಿ. ನೋಡ್ರಿ ನಮ್ಮ ಲಗೇಜ್ ಜೊತೆಗೆ ನಮ್ಮ ತನು ಪುಟಾಣಿದ ಡಾಲ ಪಿಂಕಿ ಆಕೆ ಹೆಸರು. ಪಿಂಕಿ ಅಲ್ಲ ಇಲ್ಲಕಿ ಪಿಂಕಿ, ಹಾಂ ಡಾಂಕಿ, ಹಾಂ
ಪಿಂಕಿ ಪಿಂಕಿ ಅಲ್ಲ. ಅಲ್ಲ. ಟೊಂಕಿ ಅಂದ್ರೆ ಅಲ್ಲ, ಟೊಂಕಿ ಅಲ್ಲ.
ಕತ್ತಿ
ಕೃಷ್ಣ.
ಕೃಷ್ಣ. ಸೊ ನೋಡ್ರಿ, ಕೃಷ್ಣವೇಣಿ ಅಂತಕಿ, ಕೃಷ್ಣಿ ಅಂತ, ಕೃಷ್ಣಿ. ಮತ್ತು ಆಕಿದು ಮೊಬೈಲು ಐತೆ ನೋಡ್ರಿ, ಅಲ್ಲೇ ಮೊಬೈಲ್ ಕೂಡ ಇಟ್ಟಾಳ. ಆಕಿಗೆ ವಿಡಿಯೋ ನೋಡಕ್ಕೆ ಹಚ್ಕೊಟ್ಟಾಳ ಅಂತ ನಮ್ಮ ತನು. ಆಕಿ ವಿಡಿಯೋ ನೋಡ್ಕೋತ ಕೂತಾಳ ಕೃಷ್ಣಿ. ಹಾಂ.
ನಮ್ಮ ದೊಡ್ಡ ಮಮ್ಮಿ ಪಾಪಕ್ಕ ಕೃಷ್ಣ ಅಂತೆ.
ನೋಡ್ರಿ. ಹ್ಞೂ.
ಏನು ಮಾಡತ್ತಿ ಮಮ್ಮಿ?
ಚಕ್ಲಿ.
ಚಕ್ಲಿ.
ಚಕ್ಲಿ ಆರ್ಡ್ರ್ ಐತಪ್ಪ, ಚಕ್ಲಿ ಮಾಡಾತೆ ನೋಡು.
ನಂಗೆ ಕೊಟ್ಟಿದ್ದೆಲ್ಲ ಅವ.
ಈಗ ಕೊಟ್ನಲ್ಲ ನಿನಗೆ.
ಮಸ್ತ್ ಆಗ್ಯಾವ.
ಉಪ್ಪು ಖಾರ ಎಲ್ಲ ಕ್ರಿಸ್ಪಿ ಆಗ್ಯಾವಿಲ್ಲ?
ಚಲೋ ಆಗ್ಯಾವ. ಹ್ಞೂ.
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 ಟೇಸ್ಟ್ ಆಗ್ಯಾವ?
ಹ್ಞೂ.
ನೋಡಿ, ಇಲ್ಲಿ ಮಾಡಾತೀನಿ. ಇಲ್ಲಿ ಹಾಕೇನಿ. ಇಲ್ಲೊಂದು ಸ್ವಲ್ಪ ಎಣ್ಣೆ ಬಸಿತೈತಿ, ಇದ್ರೊಳಗೆ ತೆಗೆದ್ರೆ ಇದ್ದಿದ್ದ ಎಕ್ಸ್ಟ್ರಾ ಎಣ್ಣೆ ಆಮ್ಯಾಗ ಬುಟ್ಟಿಗಿಡ್ತೀನಿ. ಮತ್ತು ಆಯಿಲ್ ಯಾವುದು? ಫ್ರೀಡಮ್.
ಹ್ಞೂ.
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 ಅಲ್ಲಿ ಬಾಕ್ಸ್ ಅದಾವ, ಮತ್ತು ಒಂದೇ ಪಾಕೆಟ್ ಅನ್ಕೋಬಾರ್ದು. ಯಾವ್ದು ಯೂಸ್ ಮಾಡ್ತೇವೆ?
ಫ್ರೀಡಮ್.
ಫ್ರೀಡಮ್ ಎಲ್ಲದಕ್ಕೂ, ಹೌದಲ್ಲ?
ಹ್ಞೂ.
ನಾವು ಮನೆಗೆ ಅದನ್ನ ಬಳಸ್ತೀವಿ ಅಂತ ಹೇಳಿ ಬಿಸ್ನೆಸ್ಸಿಗೂ ಅದನ್ನ ಬಳಸ್ತೀವಿ.
ಹೌದು ಮತ್ತೆ.
ಹೌದು ಸ್ನೇಹಿತರೆ, ನಾವು ಮನೆಗೆ ಯಾವಾಗಿದ್ರೂ ಸನ್ಫ್ಲವರ್ ಆಯಿಲನ್ನು ಯೂಸ್ ಮಾಡೋದು. ಸೊ ಅದೇ ರೀತಿ ತೊಗೊಂಡು ಬಂದಿರ್ತೀನಿ. ಹೇಳೇನಿ, ಬ್ರ್ಯಾಂಡ್ ಸ್ವಲ್ಪ ಚೇಂಜ್ ಆಗ್ಬೋದು ಯಾವಾಗಾರ. ಫಾರ್ಚೂನು, ಜೆಮಿನಿ, ಒಂದ್ಸಲ ಧಾರಾ ತಂದಿರ್ತೀನಿ. ಈಗಂತೂ ರೆಗ್ಯುಲರಾಗಿ ಫ್ರೀಡಮ ಸಿಗಾತೈತಿ, ಸೊ ಫ್ರೀಡಮ ತೊಗೊಂಡು ಬಂದಿರ್ತೀನಿ. ಆಮೇಲೆ ಚಕ್ಲಿ ಅಂತೂ ಸಖತ್ ಕ್ರಿಸ್ಪಿಯಾಗಿ ಮಸ್ತ್ ಅಂದ್ರೆ ಮಸ್ತ್ ಬರಾಕತ್ತಾವ. ನನ್ನ ಮಗಗೆ ಟೇಸ್ಟಿ ಕೊಟ್ಟಿದ್ದೆ, ನೋಡಿದ್ರೆ ಅವನ ಹೇಳ್ದ. ಅವ ಅಪರೂಪ ಈ ರೀತಿ ಚಕ್ಲಿ ತಿನ್ನೋದು, ಅದು ಇಷ್ಟಪಟ್ಟು ತಿನ್ನೋದು ಅಪರೂಪ. ತುಂಬಾ ಇಷ್ಟಪಟ್ಟ ಇವತ್ತಂತೂ. ಇದಕ್ಕೆಲ್ಲ ಮಗಳಿಗೆ ಇಷ್ಟ ರೀ ಇವೆಲ್ಲ, ಕುರುಕುಲು ತಿಂಡಿ ಅಂತೀವಲ್ಲ ಆ ಥರ ಆಕಿಗೆ ಇಷ್ಟ. ಮಗ ಅಷ್ಟೊಂದು ಇಷ್ಟಪಡಲ್ಲ ಆಯಿಲದ್ದು, ಬಟ್ ಇವತ್ತಂತೂ ಬಹಳ ಅಂದ್ರೆ ಬಹಳ ಇಷ್ಟ ಅದು ಅವನಿಗೆ ಚಕ್ಲಿ, ಸೂಪರ್ ಆಗಿದ್ವು ಅಂತ ಹೇಳಿ. ಸೊ ನಾ ಹೇಳಿದ ಹಾಗೆ ಎಲ್ಲನೂ ಮಾಡಿದೆ. ಇದು ನೆಕ್ಸ್ಟ್ ಡೇ ರೀ, ಅದರ ನೆಕ್ಸ್ಟ್ ಡೇ ಈವ್ನಿಂಗ್ ನಾ ಇನ್ನೇನು ಕೊರಿಯರ್ ಮಾಡಬೇಕು ಎಲ್ಲನೂ ಎತ್ತಿಟ್ಕೊಂಡೀನಿ. ಸೊ ಒಂದು ಚಕ್ಲಿ ಕರ್ಚಿಕಾಯಿ ಒಂದು ಕಸ್ಟಮರ್ದು, ಇನ್ನೊಂದು ಚಕ್ಲಿ ಮತ್ತು ಒಣ ಅವಲಕ್ಕಿ ಇನ್ನೊಂದು ಕಸ್ಟಮರ್ದು, ಮತ್ತು ಇನ್ನೊಂದು ಕಸ್ಟಮರ್ದು ಅವಲಕ್ಕಿ ಮತ್ತು ಏನಪ್ಪ ಶೇಂಗಾ ಹೋಳಿಗೆ ಇತ್ತು ಅವ್ರದ್ದು. ಹಾಗೇನ ಮತ್ತು ಮಧ್ಯಾಹ್ನ ಇನ್ನೇನು ಕೊರಿಯರ್ ಪ್ಯಾಕ್ ಮಾಡಬೇಕಿತ್ತು ನಾನು, ಅವಾಗ ನಾ ಮತ್ತೆ ಕಾಲ್ ಮಾಡಿ ಮಸಾಲೆ ಖಾರನೋ ಒಂದು 1/4 kg ಹಾಕಿ ಕಳಿಸ್ರಿ ಸದ್ಯಕ್ಕೆ ಈಗ ಅಂದರು. ಸೊ ಅದನ್ನು ಕೂಡ ಎಲ್ಲ ರೆಡಿ ಮಾಡಿಟ್ಟಿನಿ. ಸೊ 3 ಪಾರ್ಸಲ್ ಈಗ ಎನಿ ಕಂಡೀಷನ್ ಇವತ್ತು ಹೋಗಲೇಬೇಕು, ಎಲ್ಲ ಪ್ಯಾಕ್ ಮಾಡಿ ಇವತ್ತು ಕೊರಿಯರ್ ಕಳಿಸ್ತೀನಿ. ಸೊ ನೋಡುತ್ತಾ ಇದ್ದೀರಲ್ಲ ಸ್ನೇಹಿತರೆ, ನನ್ನ ಮಾತ್ರ ಮಾಡೋದನ್ನು ತೋರಿಸಿದೆ. ಹಾಗೆ ಈ ರೀತಿ ಪ್ಯಾಕಿಂಗ್ ಮಾಡಿ ನಾನು ಎಲ್ಲನೂ ಒಟ್ಟಾರೆಯಾಗಿ ಇಟ್ಕೊಂಡು ರಿಜಿಸ್ಟ್ರ್ ಇಟ್ಕೊಂಡೀನಿ, ಎಲ್ಲ ನೋಟ್ ಮಾಡಿ ಇಟ್ಕೊಂಡಿರ್ತೀನಿ. ಅದ್ರ ಪ್ರಕಾರನ ಎಲ್ಲನೂ ನೀಟಾಗಿ ಬಾಕ್ಸ್ ಪ್ಯಾಕ್ ಮಾಡಿ ನಾನು ಕೊರಿಯರ್ ಮಾಡ್ತೀನಿ. ಮತ್ತು ಮೇನ್ ಅಂದ್ರೆ ಫ್ರೆಶ್ ಮಾಡ್ತೀನಿ, ಯಾವುದು ನಾನು ರೆಡಿ ಮಾಡಿ ಇಡೋಂಗಿಲ್ಲ. ನೀವು ಆರ್ಡ್ರ್ ಕೊಟ್ಟಾದಮೇಲೆ ನಿಮ್ಮ ಹತ್ರ ಟೈಮ್ ತೊಗೊಂಡು ಫ್ರೆಶ್ ಆಗಿ ಮಾಡಿ ಇದೇ ರೀತಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ನಿಮಗೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಮಾಡಿರಿ. ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಒಳಗೆಲ್ಲ ಡೀಟೇಲ್ಸ್ ಐತಿ, ಫೋನ್ ನಂಬರ್ ಸ್ಕ್ರೀನ್ ಮೇಲೆ ಇರ್ತೈತಿ, ವಾಟ್ಸಪ್ ಆದರೂ ಮಾಡಿರಿ, ಕಾಲ್ ಆದರೂ ಮಾಡಿ ಆರ್ಡ್ರ್ ಮಾಡ್ಬೋದು ಸ್ನೇಹಿತರೆ. ಮತ್ತೆ ಸಿಗೋಣ, ಧನ್ಯವಾದಗಳು.